ಕೇವಲ ಚಿನ್ನದ ಮಣೆಯೇರಿ ನೆತ್ತಿಯ ಮೇಲೊಂದು ಮುತ್ತಿನ ಕಿರೀಟ ಇಟ್ಟ ಮಾತ್ರಕ್ಕೆ ಹೆಸರಿಗೆ ಮಾತ್ರ ಭೂಪತಿಗಳಾಗಿ ಪರಂಪರೆಯಿಂದ ಬಂದ ಸಿಂಹಾಸನಕ್ಕೆ ಅಧಿಪತಿಗಳು ಅಂತಲ್ಲ.
ಹ್ಮ್ ಹ್ಮ್
ತಾವು ಯಾವ ಕ್ಷಣದಿಂದ ಮದ್ರದೇಶದ ದಂಡ ಸೂತ್ರವನ್ನು ಹಿಡಿದಾಳುವುದಕ್ಕೆ ಪ್ರಾರಂಭ ಮಾಡಿದ್ರು, ಪೂರ್ಣ ಮದ್ರದೇಶದ ಸ್ವರೂಪವನ್ನೇ ಬದಲಾಯಿಸಿಬಿಟ್ಟವರು.
ಆ ಆ
ಯಾವ ಕಾಲದಲ್ಲಿ ಸಜ್ಜನರಾದವರಿಂದ, ವಿದ್ವಾಂಸರಾದವರಿಂದ ಮದ್ರದೇಶದ ಯಾವೆಲ್ಲ ಕ್ರಿಯಾಕಲಾಪಗಳು, ಸಂಸ್ಕೃತಿ ವಿಶೇಷಗಳು ಒಂದು ತಿರಸ್ಕಾರದ, ಒಂದು ನಿಂದೆಗೆ ಪಾತ್ರವಾಗಿದ್ದಂತಹ ಸಂದರ್ಭ ಸನ್ನಿವೇಶದಿಂದ ಈಗ ಎಲ್ಲಿಯವರೆಗೆ ಅಂತ ಕೇಳಿದ್ರೆ ಮಾವ, ರಾಮಾಯಣ ಅಂತ ಕೇಳಿದ ಮೇಲೆ ಋತಾಯನ, ಆರ್ತಾಯನ.
ಹ್ಮ್ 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 ಇತ್ತು. ಹ್ಮ್ ಆ ಹ್ಮ್ ಹಾಗಾಗಿದೆಯಾ?
ಹೌದೌದು, ನೀವಲ್ವೋ ಮಾವ, ಋತಾಯನಿಗಳು ತಾವು, ಆರ್ತಾಯನಿಗಳು ತಾವು ಮಾವಯ್ಯ.
ಹಾ ಹಾ ಆರ್ತಾಯನಿಗಳು ನಾವು ಹ್ಮ್
ಅಷ್ಟೇಯೋ ಅಂತ ಕೇಳಿದ್ರೆ ಮಹಾವೀರ ಬಲದೊಳ್ ಮದ್ರೇಶನಂ.
ಹಾ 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 ಹ್ಮ್ ಹ್ಮ್
ಅಯ್ಯೋ, ಕಾವ್ಯ ಕಟ್ಟುವವರ ಅಂತರಂಗದಿಂದಲೂ ಹುಟ್ಟುತ್ತದೆ.
ಹಾ ಹಾ
ಬಲದಲ್ಲಿ ವರ್ತಮಾನ ಕಾಲದಲ್ಲಿ ಯಾರು ಅಂತ ಕೇಳಿದ್ರೆ ಮದ್ರೇಶ.
ಹ್ಮ್ ಹ್ಮ್
ಆದ್ದರಿಂದ ತಮ್ಮ ದೃಷ್ಟಿಪಥಕ್ಕೆ ನಿರೂಪಿಸಿದ ಹಾಗೆ
ಹಾ
ಹದಿನಾರು ದಿನಗಳಿಂದ ನಡೆಯುತ್ತಿರುವಂತಹ ಈ ಸಮರ ಯಾವ ಸ್ಥಿತಿಗೆ ಬಂದು ತಲುಪಿದೆ ಕೌರವ ಪಕ್ಷದಿಂದ ಎನ್ನುವುದನ್ನು ಚೆನ್ನಾಗಿ ಅರ್ಥವಿಸಿಕೊಂಡವರು ನೀವು.
ಹ್ಮ್ ಹಾ
ಏನು ಅಡಗಿಸುವುದಕ್ಕೇನಿಲ್ಲ.
ಹ್ಮ್
ಭೀಷ್ಮರಂಥವರು ಆಗಿ ಹೋದರು, ದ್ರೋಣರಂಥವರು ಆಗಿ ಹೋದರು,
ಹೋದ್ರು, ಹಾ ಯಾರಿಲ್ಲ ಈಗೆಲ್ಲ ಹೋದ್ರು.
ಕರ್ಣ ನೀ
ಭೀಷ್ಮರು ಇಲ್ಲ, ದ್ರೋಣರು ಇಲ್ಲ.
ನೀವಿದ್ದೀರಿ ಮಾವ.
ಹೋಗ್ಲಿಕ್ಕ
ಛೇ, ಶಾಂತಂ ಪಾಪಂ. ನೀವು ಒಂದೊಂದು ಯಾಕೆ ಹಾಗೆ ಮಾತಾಡುವುದು?
ಅಲ್ಲಿ ನೀನು ಹೇಳುವಾಗ ಭೀಷ್ಮರು ಹೋದ್ರು, ದ್ರೋಣರು ಹೋದ್ರು, ನೀವಿದ್ದೀರಲ್ಲ ಮಾವ.
ನನಗೆ ಪ್ರಾಮಾಣಿಕ ಹೇಳಬೇಕು, ನಿಮ್ಮ ಮುಖ ಕಾಣುವಾಗ ಅದೊಂದು ಸರಾಗ ಮಾತು ಬರುವುದಿಲ್ಲ.
ಹಾ
ನೀವು ಮತ್ತೆ ಮಧ್ಯದಲ್ಲಿ ಹೀಗೆಲ್ಲ ಕೇಳಿದ್ರೆ ನನ್ನ ಮನಸ್ಸಿನಲ್ಲಿ ನಾ ಕಲ್ಪಿಸುವುದಕ್ಕಾದ್ರೂ ಉಂಟೋ ಮಾವ?
ಹಾ ಹಾ ಛೇ, ಭಾವಜೀವಿ ನೀನು.
ಮಾವ ಯಾಕೆ ನಾನು ಅಯ್ಯೋ ಮಾವ, ನೀವೊಬ್ಬರೇ ಕೌರವನ ಭಾಷೆ ಬಿಟ್ಟು ಭಾವಕ್ಕೆ ಮಹತ್ವ ಕೊಟ್ಟವರಿದ್ರೆ ನೀವೊಬ್ಬರೇ.
ಹಾ ಹಾ ಆದ್ರೆ ಒಂದುಂಟು, ರಾತ್ರಿ ಭಾವಜೀವಿ, ಹಗಲಿಗೆ ಬುದ್ಧಿಜೀವಿ.
ಹ್ಮ್ ಅಯ್ಯೋ ಮಾವ, ಮಾವ, ರಾತ್ರಿ ಏನು ಹಗಲೇನು ಅಲ್ವೋ?
ಅದು ಅಪಾಯ. ಹ್ಮ್ ಹಾ ಹ್ಮ್
ನಿಜವಾದ ರಾಜಕಾರಣಿಗೆ ರಾತ್ರಿಯೇ ಹಗಲು,
ಹಾ ಇಲ್ಲ, ಯಾವುದು ಇಲ್ಲ.
ಹಗಲೇ ರಾತ್ರಿ.
ಹಗಲೇನು ರಾತ್ರಿ ಏನು.
ನಿಮಗೆ ಗೊತ್ತಿಲ್ಲದ್ದೋ ಮಾವ.
ಹ್ಮ್ ಓ
ಮಾವ, ನಿಜಾರ್ಥದಲ್ಲಿಯೂ ಹೌದದು.
ಹಾ
ಹದಿನೈದು ದಿವಸಗಳ ಯುದ್ಧ ಮುಗಿಯಿತು, ಇನ್ನೇನು ಆತ್ಯಂತಿಕವಾದಂತಹ ಒಂದು ಕ್ಷಣ ಹತ್ತಿರ ಬಂತು, ಕರ್ಣ ಸೇನಾಪತಿತ್ವ.
ಹ್ಮ್ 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 ಹಾ
ಅಯ್ಯೋ, ಈ ಹದಿನಾರನೆಯ ದಿನದ ರಣವರ್ತಮಾನವು ನಿಮ್ಮ ಕಿವಿಗೆ ಬೀಳದೆ ಇರುವುದಲ್ಲ.
ಹಾ ಹಾ
ನೀವು ರಣಕಣದಲ್ಲಿ ಪ್ರತ್ಯಕ್ಷ ಭಾಗಿಗಳಾದವರೇ.
ನೋಡಿದ್ದೇನೆ.
ಕರ್ಣನೂ ಸೋತೇ ಬಂದ.
ಸೋತ ಅಲ್ವಾ?
ಸೂರ್ಯೋದಯವಾದ ಕಾಲಕ್ಕೆ ಹೊಸದಾದ ಉತ್ಸಾಹದಿಂದ ರಣಕಣವನ್ನು ಪ್ರವೇಶ ಮಾಡುವುದು.
ಹ್ಮ್ ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ,
ಇವತ್ತು ಮಾಡ್ತೇವೆ ಅಲ್ಲ, ನಾ ಹೇಳಿದ್ದು ಪಾಪ ಕರ್ಣನ ಸುದ್ದಿ ಮಾತ್ರ ಅಲ್ಲ, ಅದು ಭೀಷ್ಮ ದ್ರೋಣಾದಿಗಳಿಂದ ತೊಡಗಿಯೂ ಹಾಗೆ.
ಹ್ಮ್ ಹಾ
ರಾತ್ರಿ ಬರುವಾಗ ಅಂತೂ ಸೋತವರ ಸತ್ತವರ ಪಟ್ಟಿಯಲ್ಲಿ ಸಂಖ್ಯೆ ಎಷ್ಟು ಹೆಚ್ಚಾಗಿದೆ ಎನ್ನುವುದನ್ನು ಲೆಕ್ಕ ಮಾಡುವುದು ಮಾತ್ರ.
ಹ್ಮ್ ಹೌದೌದು.
ಮಾವ,
ಹ್ಮ್
ಕರ್ಣನ ಸೇನಾಧಿಪತ್ಯದಲ್ಲಿಯೂ ಹದಿನಾರನೆಯ ದಿನವೂ ನಿರೀಕ್ಷಿತವಾದಂತಹ ಗೆಲುವನ್ನು ಕಾಣಲಿಕ್ಕಾಗಲಿಲ್ಲ.
ಹ್ಮ್ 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 ಸೋಲಾಯ್ತು.
ಪರಿಭ ಪರಿಭವಕ್ಕೆ ಸಂದು ದೆಮ್ಮೆಯ ಸೇನೆ
ಹಾ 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 ಎಂತದ್ದು?
ನೀವಿರ್ದು. ಪರಿಭವಕ್ಕೆ ಸಂದು ದೆಮ್ಮಯ ಸೇನೆ ನೀವಿರ್ದು ಅಂದ್ರೆ ನಿಮ್ಮಂಥವರಿದ್ದೂ
ಹಾ ನಮ್ಮಂಥವರಿದ್ದು ಅವರು ಸೋತಿದ್ದಾರೆ ಅಂದ್ರೆ
ಅಂದ್ರೆ ತಡೆಯುವುದಕ್ಕಾಗದೇ ಹೋಯ್ತಲ್ಲ.
ಓ ಇದೀಗ ಆಗಲಿ ಒಪ್ಪುವ.
ಅಲ್ಲ
ಸೇನಾಧಿಪತಿ ಬದಲಾವಣೆ ಅಂತಲ್ವ ನೀನು ಹೇಳುದು?
ಎಂಥದ್ದು ಮಾವ?
ಅವನಿಗೆ ಕೊಟ್ಟು ಪ್ರಯೋಜನ ಆಗಲಿಲ್ಲ, ಹದಿ ನಾಳೆಗೆ ನಾನು ಸೇನಾಧಿಪತಿ ಅಂತ.
ಅಲ್ಲ, ಕರ್ಣ ಕರ್ಣ ಭಟರೊಳಗೆ ಅಗ್ಗಳನೆ.
ಹಾ ಹೌದು, ಬೇಸರ ಆದೀತು ಅಂತ ಸುಮ್ಮನೆ ಒಂದು ದಿವಸಕ್ಕೆ ಇಟ್ಟದ್ದು ತೆಗೆದದ್ದು ಅಂತೇಳಿ.
ಆಹಾ ಮಾವ, ಇಷ್ಟು ಬೇಗ ನಿಮಗೆ ಅಷ್ಟು ಸಂಕಟ ಕೊಟ್ಟೇನು?
ಹಾ
ಅಲ್ಲ, ನಾವೆಲ್ಲ ಇರುತ್ತ, ಇವರೆಲ್ಲ ಇರುತ್ತ, ಇಷ್ಟು ಬೇಗ?
ಇದೀಗ ಇದು ನನಗೆ ಮರಣೋತ್ತರ ಅಂತ ನಿರ್ಣಯ ಆಯ್ತಾ?
ಅಯ್ಯೋ ಹಾಗಲ್ಲ ಮಾವ, ಹಾಗಲ್ಲ
ಹಾ ಉಳಿದವರಿಗೆಲ್ಲ ಜೀವ ಇದ್ದಾಗ ನಿಮಗೆ ಮಾವ ಇಷ್ಟು ಬೇಗ ಕೊಟ್ಟೇನೋ, ನೀವು ಹೋದ ಮೇಲೆ ಕೊಡುವುದು.
ಮಾವ. ಮಾವ, ನಾನು ಆಡಿದ ಆ ನೆಲೆಯಲ್ಲಲ್ಲ, ಇಂಥವರೆಲ್ಲ ಇದ್ದಾರಲ್ಲ.
ಹಾ ಹಾ ಈಗ ಸೇನಾಧಿಪತ್ಯ ಬದಲಾವಣೆ ಅಂತಲ್ಲ.
ಹಾ, ಅದೀಗ ಅದು ಕೊಟ್ಟಾಗಿದೆ, ಅವ ಇದ್ದಾನೆ.
ಹಾ ಇದ್ದಾನೆ ಇದ್ದಾನೆ. ಹ್ಮ್ ಹಾ
ಅಲ್ಲ, ಇದ್ದಾನೆ ಅಂತಂದ್ರೆ ಸಮರ್ಥನಾಗಿಯೇ ಇದ್ದಾನೆ.
ಇದ್ದಾನೆ ಇದ್ದಾನೆ ಇದ್ದಾನೆ.
ಅಯ್ಯೋ, ಕರ್ಣನ ಸಾಮರ್ಥ್ಯದ ವಿಷಯದಲ್ಲಿ, ಅವನ ಮೈಯ ಬಲದಲ್ಲಿ, ಅವನ ಶಸ್ತ್ರಾಸ್ತ್ರಗಳ ಬಲದಲ್ಲಿ, ಅವನ ಬುದ್ಧಿ ಬಲದಲ್ಲಿ, ಯಾವ ನೆಲೆಯಲ್ಲಿಯೂ ಧೈರ್ಯ ಸ್ಥೈರ್ಯಗಳಲ್ಲಿ ಯಾವ ನೆಲೆಯಲ್ಲಿಯೂ ಕುಂದು ಕೊರತೆಗಳಿಲ್ಲ.
ಹ್ಮ್ ಹ್ಮ್ ಹಾ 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 ಆದರೂ ಸೋಲಾಯ್ತಲ್ಲ,
ಸೋಲಾಯ್ತಲ್ಲ, ಅದೇ ಸೋಲಾಯ್ತಲ್ಲ.
ಏನಂತೆ ಕೇಳಲಿಲ್ವ ನೀನು?
ಮಾವ, ಇವತ್ತು ರಾತ್ರಿ ನೀವು ಸಭೆಗೆ ಬರಲಿಲ್ಲ ಅಲ್ಲ ಮಾವ.
ಛೇ, ನಾನಂದ್ರೆ ನಿತ್ಯವೂ ಅದೇ ಅಲ್ಲೋ ಹೇಗೂ, ಶ್ರದ್ಧಾಂಜಲಿಯ ಸಭೆ ಇಲ್ಲೇ ಮಾಡುವ ಅಂತ ಸುಮ್ಮನೆ ಉಳಿದೆ ನಾನು.
ನೀವು ಮಾವ, ಇವತ್ತು ನೀವು ತಪ್ಪಿಸಿಕೊಂಡ್ರಿ ಮಾವ.
ಹಾ ಅಂದ್ರೆ ಇವತ್ತು ವಿಶೇಷ ಸಭೆಯ
ಇವತ್ತಿನ ಇವತ್ತಿನ ಸಭೆಗೆ ನೀವು ಬರ್ಬೇಕಿತ್ತು ಮಾವ.
ನಾನು
ಒಂದು ಸೇನಾಧಿಪತಿಯ ಸ್ಥಾನದಲ್ಲಿದ್ದವನಿಗೆ ಸುಯೋಧನ ಒಂದು ಮಾತಾಡಿದ್ದನ್ನು ನೀವು ಕೇಳಿದ್ದಿದ್ದರೆ ಮತ್ತೆ ಮತ್ತೆ ಇಂದಿನ ಸೋಲಿಗೆ ಕಾರಣ ಏನು?
ಕರ್ಣನಿಗೆ ನೀನು ಇದೇ ಸ್ವರದಲ್ಲಿ ಕೇಳಿದ್ಯಾ?
ಮಿತ್ರ, ಇಂದೊಂದು ಸೋಲಾಯ್ತಲ್ಲ ಎಂತದ್ದು ಹಾಗ?
ಅಂದ್ರೆ ಭಾವ ಅದೇ, ಭಾಷೆಯಲ್ಲಿ ಸ್ವಲ್ಪ ಶ್ರುತಿ ಕಡಿಮೆ ಮಾಡಿದ್ದೆ ಮಾವ.
ಹ್ಮ್ ಅದೇ ಹಾ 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 ಹಾ
ಯಾಕೆ? ಅಶ್ವತ್ಥಾಮಾಚಾರ್ಯರು ಎದುರಲ್ಲಿಯೇ ಇದ್ರು, ಕೃಪರು ಇದ್ರು, ಆದ್ದರಿಂದ ಸ್ವಲ್ಪ ಕಡಿಮೆ ಹೇಳಿದ್ದು.
ಹ್ಮ್ ಇದ್ರು, ಹಾ ಹಾ
ಆದರೆ ಭಾವ ಇದುವೆ.
ಮಗು
ಏನಾದುದಿಂದಿನ ಹವದಲ್ಲಿ ಕಲಿಕರ್ಣ ನಿಮ್ಮಂತಹ ದುರಧೀರರಿದ್ದು ಹೀಗೊಂದು ಸೋಲುಂಟಾಗ್ತದೆ ಅಂತಾದರೆ ಏನು
ಕಲ್ ಹಾ ಹಾ
ಪಾಪ.
ಯಾರು?
ಅಲ್ಲ, ಕರ್ಣನನ್ನು ನೀವು ನೋಡಬೇಕಿತ್ತು ಮಾವ, ನೀವು ನೋಡಬೇಕಿತ್ತು ಮಾವ.
ಹಾ ಹಾ
ಸಮಾಧಾನ ಮಾಡುವುದಕ್ಕೆ ನನಗಿಂತ ಮೊದಲಾಗಿ ನೀವೇ ಹೋಗುತ್ತಿದ್ರಿ.
ಕರ್ಣನ್ ಅಂದ್ರೆ ಅಷ್ಟು ಶೋಚನೀಯ ಪರಿಸ್ಥಿತಿ.
ಹೌದಪ್ಪ, ಶೋಚನೀಯ ಅಲ್ಲ, ಅಂತರಂಗದಲ್ಲಿ ಉಂಟಾದಂತಹ ಸಂಕಟ.
ಹಾ ಹೋ ಹೋ ಹೋ
ಸರ್ವ ಸಾಮರ್ಥ್ಯ ಸಂಪನ್ನತೆ ತನ್ನೊಳಗೆ ತುಂಬಿದ್ದರೂ ಅದನ್ನು ಸರಿಯಾದ ಕ್ರಮದಲ್ಲಿ ವಿನಿಯೋಗಿಸುವುದಕ್ಕಾಗತಾ ಇಲ್ಲವಲ್ಲ ಎನ್ನುವಂತಹ ಹಪಹಪಿಕೆ ಮಾವ.
ಹ್ಮ್ ಛೇ. ಹಾ
ಚ ಕಣ್ಣೀರೇ ಸುರಿಸಿದ್ದಲ್ವ ಅವ.
ಅವನ?
ಹೌದು, ಕಣ್ಣೀರೇ ಸುರಿಸಿದ್ದು.
ಹಾ
ಆಡಿದ.
ಹಾ
ಎಲ್ಲ ಇದ್ದರೂ ಪ್ರಯೋಜನಕ್ಕೆ ಬಾರದೆ ಇರುವ ಸ್ಥಿತಿ ಉಂಟಾದದ್ದು ಯಾಕೆ?
ಏನಾಯ್ತಂತೆ
ಸ್ವರ್ಣಮಯ ವರೂಥ ಕೋರುವ ಸಾರಥಿಯು ದೊರಕಿದರೆ.
ಮಗು?
ಅಲ್ಲ, ನಾನು ನನ್ನ ಶಬ್ದ ಒಂದು ಸೇರಿಸಿ ಹೇಳುವುದಲ್ಲ, ಅವ ಪ್ರಾಮಾಣಿಕವಾಗಿ ಹೇಳಿದ್ದನ್ನು ಮಾತ್ರ ಹೇಳುವುದು ನಾನು.
ನನಗೆ ನೀನು ಹೇಳುವಾಗ ಇದು ಕುರುಕ್ಷೇತ್ರವೋ ಕಲಾಕ್ಷೇತ್ರವೋ ಗೊತ್ತಾಗುವುದಿಲ್ಲ.
ಹ ಎಂತದಕ್ಕೆ ಮಾವ?
ಕಾವ್ಯವೇ ಸ್ಫುರಿಸ್ತದೆ ಬಿಟ್ರೆ ಕಲಿತನ ಸ್ಫುರಿಸುವುದಿಲ್ಲ ನಿನ್ನಲ್ಲಿ.
ಅದು ಮಾವ ಮಾವ ನಿಜಾರ್ಥದಲ್ಲಿ ಕುರುಕ್ಷೇತ್ರವೇ ಕ್ಷತ್ರಿಯನಾದವನಿಗೆ ಕಲಾಕ್ಷೇತ್ರ
ಬದಲಾಯ್ತಾ ಹೇಗೆ? ಹಾ ಕಮ್ ಲಲಾತೀತಿ ಕಲಾ ಹ್ಮ್ ಹಾ
ಅಲ್ವೋ? ಹಾಗಂತ ಕುತ್ಸಿತಂ ರೌರ್ತೀತಿ ಕುರುಹು.
ಹಾ ಎಬ್ಬಿಸಬೇಕು.
ಹೌದೌದೌದು.
ಹಾ ಹ್ಮ್
ಆದ್ದರಿಂದ ಅದೆಲ್ಲ ಒಂದು ಕಲಾತ್ಮಕತೆ ಎನ್ನುವುದು ಕ್ಷಾತ್ರದಿಂದ ಹೇಗೆ ಪ್ರದರ್ಶಿಸಲ್ಪಡಬೇಕೋ ಹಾಗೆ ಬಂದ್ರಲ್ವೋ ಚಂದ.
ಹೌದೌದು.
ಹೌದು, ಕುರುಕ್ಷೇತ್ರವೆಂಬ ರಣಾಂಗಣದಲ್ಲಿ ತನ್ನ ರಣ ಕಲೆಯನ್ನು ಪ್ರದರ್ಶಿಸುವುದಕ್ಕೆ ಹೊರಟು ನಿಂತಹ ಕಲಿಕರ್ಣನಿಗೆ
ಹಾ ಏನಾಯ್ತಂತೆ ಸ್ವರ್ಣಮಯ ರಥಕ್ಕೆ?
ಅದು ಸ್ವರ್ಣಮಯ ರಥಕೋರುವ ಸಾರಥಿಯು ದೊರಕಿದರೆ.
ಇದ್ದನಲ್ಲ ಒಬ್ಬ ಸಾರಥಿ,
ಅವ ಈಗಿಲ್ಲಲ್ಲ ಮಾವ,
ಏನಾಯ್ತಂತೆ? ಹೋದನ?
ಇವ ಎಂದು ಹೋದ.
ಸಾಯುವುದಕ್ಕೆ ಎಷ್ಟು ಮಂದಿ ಇಲ್ಲ, ಮತ್ತೊಬ್ಬರನ್ನು ತಂದ್ರಾಯ್ತು, ಕೂರಿಸಿದ್ರೆ ಆಯ್ತಂತೆ.
ಅಯ್ಯೋ ಮಾವ, ಸಾಯುವುದಕ್ಕೆ ಸಾರಥಿಗಳಾಗಿಯೇ ಅಲ್ಲ, ವೀರಯೋಧರಾಗಿ.
ಹಾ ಹಾ
ಏನು ಸತ್ತವರ ಒಂದೊಂದು ಜೀವಕ್ಕೂ ನಾವು ಬೆಲೆ ಕೊಡುವುದುಂಟೇ ಉಂಟಲ್ಲ.
ಛೇ.
ಆದ್ದರಿಂದ ಹಾಗೆ ಸಾಯುವ ಸಾರಥಿಯೋ ಅಲ್ಲ, ಸಾರಥಿಯಾಗಿ ಸಾಯುವವರು ಸಂಖ್ಯೆಯಲ್ಲಿ ಕಡಿಮೆ ಅಂತಲ್ಲ.
ಹ್ಮ್ ಹಾ ಹಾ ಹಾ
ಎಲ್ಲಿಯೋ ಕುದುರೆಯ ವಾಘೆಗಳನ್ನು ಹಿಡಿದು ಚಮ್ಮಟಿಕೆಯನ್ನು ಹಿಡಿದು ರಥವನ್ನು ನಡೆಸುವಂತಹ ಸಾರಥ್ಯ, ಆ ಸಾರಥಿಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿದ್ದಾರೆ.
ಹಾ ಹ್ಮ್
ಆದರೆ ಅವ ಕೇಳುವುದಂತಹ ಸಾರಥಿಗಳನ್ನಲ್ಲ.
ಹ್ಮ್ ಓ, ಈಗ ಅವ ಸಾರಥಿ ಬೇಕು ಅಂತ ಹೇಳಿದಲ್ಲ, ಇಂಥವರೇ ಸಾರಥಿ ಆಗಬೇಕು ಅಂತಲೂ
ನಾ ಕೇಳದೆ ಇರ್ತೇನೋ?
ಕೇಳಿದ್ಯಾ?
ಕ್ಷಣ ಮಾತ್ರದಲ್ಲಿ ಕೈ ತಟ್ಟಿದ್ರೆ ನೂರು ಸಾರಥಿಗಳು ಸಿದ್ಧರಾಗಿ ನಿಲ್ತಾರೆ ಕರ್ಣ, ಇದೊಂದು ವಿಷಯವಂತ ನಾ ಕೇಳದೆ ಉಳಿತೇನೋ ಮಾವ?
ಕೇಳಿದ್ಯಾ?
ಹೌದೌದು, ಅವ ಹೇಳಿದ.
ಏನಂತೆ?
ಅದು ಸಾರಥಿ ಮಾತ್ರ ಅಲ್ಲ, ಇಂಥದ್ದೇ ಸಾರಥಿ, ಇಂಥವರದ್ದೇ ಸಾರಥ್ಯ ಬೇಕು.
ಓ, ಈಗ ಸ್ಪಷ್ಟ ನಿರೂಪ ಉಂಟು.
ಅಯ್ಯೋ, ಅಂತರಂಗದಲ್ಲೊಂದು ಎಂತಹ ದೃಢ ಭಾವದಲ್ಲಿದ್ದಾನೆ ಅಂತಂದ್ರೆ, ಅವ ಹೇಳಿದ ಸಾರಥ್ಯವೊಂದು ಅವನಿಗೆ ನಾಳೆಯ ಸೂರ್ಯೋದಯಕ್ಕೆ ಒದಗಿ ಬಂತು ಅಂತಾದ್ರೆ ಕೌರವ ನಿನ್ನ ಜೀವನದ ಹೊಸ ಭಾಗ್ಯೋದಯ ಅಂತ ಹೇಳ್ತಾನವ.
ಹಾ ಹಾ ಹದಿನಾರು ದಿವಸ ನೋಡಿದ್ದೇವೆ, ಅದನ್ನೊಂದು ಒದಗಿಸಿಕೊಡು, ಹದಿನೇಳು ನೋಡಿ ಬಿಡುವ.
ಆದ್ದರಿಂದಲೇ ಅಲ್ವೋ ಮಾವ.
ಹಾ.
ಅದರಿಂದ ನಿನ್ನೊಡನೆ ಬೇಡಿಕೊಳ್ಳುವುದಾನು, ಅದರಿಂದ ನಿನ್ನೊಡನೆ ಬೇಡಿಕೊಳ್ಳುವುದಾನು, ಸದಮಲನ ರಥಕ್ಕೆ ನೀ ಸೂತತನವನ್ನು ಪದುಳದಿಯುಗೈದೆಮ್ಮ ಕುರುವಂಶವನ್ನು ಕಾಯ್ದು ಮುದದಿಂಸು ಕೀರ್ತಿಯನ್ನು ನೀ ಧರಿಸಬೇಕು. ಆ.